ಒಂದೇ ಸಮನೆ ಸುರಿಯುತ್ತಿರುವ ಮಳೆ, ಗುಡುಗು ಸಿಡಿಲಿನ ಆರ್ಭಟಕ್ಕೆ ಭೂಮಿಯೇ ತತ್ತರಿಸುವಂತಿತ್ತು. ಗರ್ಭಿಣಿ ಮಹಿಳೆಯೋರ್ವಳು ಪ್ರಸವ ವೇದನೆಯಿಂದ ಚೀರಾಡ್ತಾ ಇದ್ಲು. ಆದರೆ ಅವಳ ರೋದನೆಯನ್ನ ಕೇಳಲು ಒಂದು ನರ್ಪಿಳ್ಳೆ ಕೂಡ ಇಲ್ಲ. ಏಕ್ ತಾನೇ ಕೇಳಿಯಾರು? ಆ ಅಪರಾತ್ರಿಯಲ್ಲಿ ರಾಕ್ಷಸನಂತಹ ಮಳೆಯಲ್ಲಿ ಯಾರು ಬಂದಾರು? ಆ ಅಪರಾತ್ರಿಯಲ್ಲಿ ಆಕೆ ಇಲ್ಲಿಗೆ ಹೇಗೆ ಬಂದಳು, ಏಕೆ ಬಂದಳು? ಯಕ್ಷಪ್ರಶ್ನೆಯೇ ಸರಿ. ಕೊನೆಗೆ ಅವಳು ಬಂದದ್ದು ನನ್ನ ಮಡಿಲಿಗೆ. ಬಹುಶಃ ಆಕೆಗೂ ತಿಳಿದಿರುವುದಿಲ್ಲ ಅವಳೆಲ್ಲಿರುವಳೆಂದು. ತುಂಬ ಸಮಯದ ಪ್ರಸವ ವೇದನೆಯ ಬಳಿಕ ಮುದ್ದಾದ ಗಂಡು ಮಗುವಿಗೆ ಜನ್ಮವಿತ್ತಳು ನನ್ನ ಮಡಿಲಿನಲ್ಲಿ. ನನ್ನ ಮಡಿಲಿನಲ್ಲಿ ಪುಟ್ಟ ಕಂದಮ್ಮ. ಆಹಾ, ಎಂತಹ ಸಂತೋಷದ ಸಮಯ! ನನ್ನ ನೋಡಿದರೆ ನನ್ನ ಬಳಿ ಮಕ್ಕಳು ಬರುವುದಿರಲಿ, ತಿರುಗಿಯೂ ನೋಡುತ್ತಿರಲಿಲ್ಲ. ಕಾರಣ, ನಾನೊಂದು ಪಾಳು ಮನೆ. ನನ್ನ ನೋಡಿ ಮಕ್ಕಳು ಹೆದರಿ ಓಡುವರು, ದೆವ್ವದ ಮನೆಯೆಂದು. ಓ, ನನ್ನ ಪರಿಚಯ ಹೇಳಲೇ ಇಲ್ಲ ಅಲ್ವಾ, ಕ್ಷಮಿಸಿ. ನಾನೊಂದು ಪಾಳು ಮನೆ. ನಾನು ಕೂಡ ಹೀಗಿರಲಿಲ್ಲ. ಹಲವು ವರ್ಷಗಳ ಹಿಂದೆ ನಾನು ಕೂಡ ಸುಣ್ಣ ಬಣ್ಣ ಬಳಿದುಕೊಂಡು Nanna Mane ಎಂಬ ನಾಮಫಲಕದೊಂದಿಗೆ ಹಬ್ಬ ಹರಿದಿನಗಳೆಂದು ಸಂಭ್ರಮದಿಂದಿರುತ್ತಿದ್ದೆ. ಆದರೆ ಇಂದು ಕಳ್ಳರ ಕುಡುಕರ ಗೂಡಾದೆ. ಎಷ್ಟೋ ಅವ್ಯವಹಾರಗಳಿಗೆ ಸಾಕ್ಷಿಯಾದೆ. ಅಂದು ನಡೆದ ಒಂದು ಘಟನೆ ನನ್ನ ಅಸ್ತಿತ್ವವನ್ನೇ ಬದಲಿಸಿತು. ಅದು ಸದಾಶಿವರಾಯರ ಪುಟ್ಟ ಕುಟುಂಬ. ಯಾರೂ ಬಂಧುಗಳಿಲ್ಲದ ಸದಾಶಿವರಾಯರು ಊರಿಂದ ಊರಿಗೆ ಬಂದು ಬದುಕು ಕಟ್ಟಿಕೊಂಡವರು. ಸುಶೀಲಮ್ಮ ಗಂಡನಂತೆ ಸಾಧು ಸ್ವಭಾವದ ಗೃಹಿಣಿ. ಇವರ ಒಬ್ಬನೇ ಮಗ ಮಹೇಶ. ತುಂಬ ಶ್ರೀಮಂತರಲ್ಲದಿದ್ರೂ ದುಡಿದು ಸ್ವಲ್ಪ ಜಮೀನು ಮನೆ ಮಾಡಿದ್ರು. ಜೀವನಕ್ಕೇನು ತೊಂದರೆ ಇರಲಿಲ್ಲ, ಪ್ರೀತಿಗೇನು ಕೊರತೆ ಇರಲಿಲ್ಲ. ಹೀಗೆ ಅವರ ಬದುಕಿನ ಕಷ್ಟ ಸುಖಗಳೊಡನೆ ನಾನು ಭಾಗಿಯಾಗಿದ್ದೆ. Nanna Mane ಎಂಬ ನಾಮಫಲಕದೊಂದಿಗೆ ಪುಟ್ಟ ಮನೆಯ ಗೃಹಪ್ರವೇಶ ಮಾಡಿದ್ದರು. ಅಂದಿನಿಂದ ನನ್ನ ಅವರ ಒಡನಾಟ. ಹೀಗೆ ಬದುಕು ಸಾಗಿತು. ಮಹೇಶನು ಮದುವೆ ವಯಸ್ಸಿಗೆ ಬಂದಿದ್ದರಿಂದ ಮದುವೆ ಪ್ರಸ್ತಾಪವನ್ನು ಅವನ ಮುಂದಿಟ್ಟರು. ಮಹೇಶನಿಗೆ ಹೆಚ್ಚು ವಿದ್ಯೆ ತಲೆ ಹತ್ತಲಿಲ್ಲ. ಆದ ಕಾರಣ ಸೆಕೆಂಡ್ ಇಯರ್ ಆದಮೇಲೆ ಊರಿನಲ್ಲಿ ದಲ್ಲಾಳಿ ಕೆಲಸ ಮಾಡಿಕೊಂಡಿದ್ದ. ಮದುವೆ ಮಾಡುವ ಪ್ರಸ್ತಾಪ ಮುಂದಿಟ್ಟಾಗ ಮಹೇಶ, ನಾನು ಮತ್ತು ಗೌಡರ ಮಗಳು ಮಾನಸ ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದೀವಿ, ಮದುವೆ ಅಂತ ಆದರೆ ಅವಳನ್ನೇ ಆಗುವುದು ಎಂದು ತಿಳಿಸುತ್ತಾನೆ. ಅದಕ್ಕೆ ಸದಾಶಿವರಾಯರು, ಅವರು ಶ್ರೀಮಂತರು, ನಾವು ಮಧ್ಯಮ ವರ್ಗದವರು, ನಮಗೂ ಅವ್ರಿಗೂ ಎಂದು ಹೇಳಿದರು. ಮಹೇಶ ಕೇಳಲಿಲ್ಲ. ಕೊನೆಗೆ ಒಬ್ಬನೇ ಮಗನ ಆಸೆಗೆ ನೀರೆರಚುವುದು ಬೇಡ ಎಂದು ಸದಾಶಿವರಾಯರು ಒಪ್ಪಿಕೊಂಡರು. ಅದರಂತೆ ಗೌಡರ ಮಗಳಿಗೂ ಸದಾಶಿವರಾಯರ ಮಗನಿಗೂ ಮದುವೆ ಆಯಿತು. ಮದುಮಕ್ಕಳನ್ನ ಮನೆ ತುಂಬಿಸಿಕೊಳ್ಳುವ ಕಾರ್ಯವೂ ನಡೆಯಿತು. ಅವಳು ಕಾಲಿಟ್ಟ ಗಳಿಗೆಯಿಂದಲೇ ನನ್ನ ಮನೆಗೆ ಗ್ರಹಣ ಹಿಡಿದಂತಾಯಿತು. ಮಾನಸ ಬಗ್ಗೆ ಊರಲ್ಲೇನೂ ಒಳ್ಳೆ ಅಭಿಪ್ರಾಯ ಇರಲಿಲ್ಲ. ಎಲ್ಲರೂ ಓ ಗೌಡ್ರು ಮಗಳ ಅಂದಿದ್ದಕ್ಕಿಂತ ಆ ದುರಹಂಕಾರಿ ಹುಡುಗಿನ ಎಂದವರೇ ಹೆಚ್ಚು. ನಿಮ್ಮ ಮನೆಗೆ ಅವಳು ಸರಿ ಹೊಂದುವುದಿಲ್ಲ ಎಂದು ಕೆಲವು ಆತ್ಮೀಯರು ಹೇಳಿದ್ದರು. ಮಗ ಮಾತು ಕೇಳದಿದ್ದಾಗ ಅವನಾಸೆಯಂತೆ ಮಾನಸಳನ್ನ ಮನೆ ತುಂಬಿಸಿಕೊಂಡಿದ್ದರು. ಒಬ್ಳೇ ಮಗಳೆಂದು ಯಾವ ರೀತಿ ಕುಂದುಕೊರತೆ ಇಲ್ಲದ ತರಹ ಸಾಕಿದೀನಿ. ಹುಟ್ಟಿದಾಗಿಂದಲೂ ನಿನಗೆ ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿಲ್ವಲ್ಲವಾ, ನಿನ್ನನ್ನು ಹಂಗೆ ಸಾಕಿದ್ದೀನಿ. ಅಂಥದ್ರಲ್ಲಿ ನೀನು ಇಲ್ಲಿ ಹೆಂಗೆ ಜೀವನ ಮಾಡ್ತೀಯ ಮಗಳೇ ಎಂದು ಮಾನಸ ಅವರ ಅಪ್ಪ ಕೇಳಿದರು. ಅದಕ್ಕೆ ಮಾನಸ, ಅಪ್ಪಯ್ಯ ನೀನೇನು ಯೋಚನೆ ಮಾಡಬೇಡ, ನಾನು ನನ್ನ ಗಂಡ ಭಾಳಷ್ಟು ದಿನ ಈ ಮನೇಲಿ ಇರೋದಿಲ್ಲ, ಆದಷ್ಟು ಬೇಗ ಈ ಮನೆ ಬಿಟ್ಟು ಬರ್ತೀವಿ ಅಂತ ಹೇಳುತ್ತಿರುತ್ತಾಳೆ. ಅವಳು ಹೇಳುವುದಕ್ಕೂ ಎಲ್ಲೋ ಹೊರಹೋಗಿದ್ದ ಸದಾಶಿವರಾಯರು ಅವಳ ಮಾತು ಕೇಳುತ್ತಾ ಒಳಬರುತ್ತಾರೆ.
ಬಂದು ಸೊಸೆಗೆ ಕೇಳ್ತಾರೆ, ಏನಮ್ಮ ಮಾನಸ, ನೀನು ಹೇಳ್ತಿರೋದು ಮದುವೆಯಾಗಿ ನೆಟ್ಟಗೆ ಒಂದು ವಾರ ಕೂಡ ಆಗಿಲ್ಲ, ಆಗಲೇ ಮನೆ ಒಡೆಯುವ ಮಾತಾಡ್ತಿದೀಯಲ್ಲಮ್ಮ, ಇದು ಸರಿನಾ? ಏನ್ ಮಾವ ಮನೆನ ಇದು, ಒಂದು AC ಇಲ್ಲ, ಒಂದು UPS ಇಲ್ಲ, ಇನ್ನು ಫ್ಯಾನ್ ಅಂತೂ ಇದ್ರೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಯಾಕೆಂದರೆ ಕರೆಂಟ್ ಯಾವಾಗ ಬರುತ್ತೆ ಅಂತಾನೆ ಗೊತ್ತಿಲ್ಲ. ಇನ್ನು ಮನೆ, ಈ ಮನೆಗಿಂತ ನಮ್ಮನೆ ಹಸು ಕೊಡ್ಕೆನೇ ಎಷ್ಟೋ ದೊಡ್ಡದಾಗಿದೆ, ಇನ್ನು ಈ ಮನೇಲಿ ಏನಿದೆ ಅಂತ ಇರಬೇಕು ಅಂತ ತುಂಬ ದಿಮಾಕಿನಿಂದ ಹೇಳ್ತಾಳೆ. ಯಾಕಮ್ಮ ಹಾಗೆ ಹೇಳ್ತೀಯಾ, ತುಂಬ ಕಷ್ಟಪಟ್ಟು ಕಟ್ಟಿದ ಮನೆನಮ್ಮ ಇದು, ಹಾಗೆಲ್ಲ ಮಾತಾಡಬೇಡ, ದಯವಿಟ್ಟು ಮನೆ ಒಡೆಯುವ ಮಾತು ಮಾತ್ರ ಆಡಬೇಡಮ್ಮ ಎಂದು ಎಷ್ಟೋ ಪರಿಪರಿಯಾಗಿ ಬೇಡಿಕೊಂಡ್ರು ಕೇಳದ ಸೊಸೆಯನ್ನ ಕಂಡು ಊರಿನವರು ಎಷ್ಟೋ ಹೇಳಿದ್ರು ನಿನ್ನ ಬಗ್ಗೆ, ಆದರೂ ಕೇಳದೆ ನಿನ್ನ ನಮ್ಮನೆಗೆ ತಂದುಕೊಂಡು ತಪ್ಪು ಮಾಡಿಬಿಟ್ಟೆ ಎಂದು ತಾಳ್ಮೆ ಕಳೆದುಕೊಂಡು ಸದಾಶಿವರಾಯರು ಹೇಳಿಬಿಡುತ್ತಾರೆ. ಹೊರ್ಗೋಗಿದ್ದ ಗಂಡ ಬರುವುದನ್ನ ಕಿಟಕಿಯಿಂದ ಗಮನಿಸಿದ ಮಾನಸ ಅವನು ಒಳಬರುವುದಕ್ಕೂ ಅವಳ ಸಮಯ ಸಾಧಿಸಲು ಇದೇ ಸರಿಯಾದ ಸಮಯವೆಂದು ನಾಟಕ ಶುರು ಮಾಡಿಕೊಳ್ತಾಳೆ. ಏನ್ ಮಾವ ನೀವು ಹೇಳ್ತಿರೋದು, ಯಾರೋ ನನ್ನ ಸರಿಯಿಲ್ಲ ಅಂತಂದ್ರು ಅಂತ ನನ್ನ ಅವರಿವರ ಮಾತು ಕೇಳಿ ನನ್ನ ದೂಷಿಸ್ತಾ ಇದ್ದೀರಲ್ಲ, ಎಷ್ಟು ಸರಿ ಹೇಳಿ, ಹಾಗೆ ಹೀಗೆ ಎಂದು ಇಲ್ಲ ಸಲ್ಲದಲ್ಲ ಹೇಳಿ ರಂಪ ಮಾಡಿ ಅಳ್ತಿರ್ತಾಳೆ. ಅಲ್ಲಲ್ಲ, ಅಳೋ ಥರ ನಾಟಕ ಆಡ್ತಿರ್ತಾಳೆ. ಒಳಬಂದ ಮಹೇಶ ಅಪ್ಪನನ್ನ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾನೆ. ಯಾಕಪ್ಪ ಹಿಂಗ್ ಮಾಡ್ತಿದ್ದೀರಾ, ಯಾರ್ದೋ ಮಾತು ಕೇಳಿ ಮನೆಗೆ ಬಂದ ಸೊಸೆನ ಅವಮಾನ ಮಾಡ್ತಿದ್ದೀರಲ್ಲ, ಸರಿನೇನಪ್ಪ? ನಿಮಗೆ ಇಷ್ಟ ಇಲ್ಲದ ಮದುವೆ ಆದ್ನೆಂದು ಈ ತರಹ ಕೋಪ ತೀರಿಸಿಕೊಳ್ಳೋದು ಎಷ್ಟು ಸರಿ ಹೇಳಿ ಎನ್ನುತ್ತಾನೆ. ಅದಕ್ಕೆ ಸದಾಶಿವರಾಯರು, ಇಲ್ಲಪ್ಪ, ನೀನು ತಪ್ಪು ತಿಳ್ಕೊಂಡಿದೀಯಾ, ನೀನಿಲ್ಲಿ ಬರೋದಕ್ಕಿಂತ ಮುಂಚೆ ಇಲ್ಲಿ ನಡೆದಿದ್ದೇ ಬೇರೆ, ನಿನ್ನ ಹೆಂಡತಿ ಮನೆ ಒಡೆಯುವ ಮಾತಾಡ್ತಿದ್ಲು, ಅದಕ್ಕೆ ನಾನು ಅವಳಿಗೆ ಬುದ್ಧಿ ಹೇಳ್ತಿದ್ದೆ ಎಂದು ಎಷ್ಟು ಹೇಳಿದರೂ ಹೆಂಡತಿಯ ಮೋಸದಾಟಕ್ಕೆ ಮರುಗಿ ಯಾರಿಗೂ ಹೇಳದೆ ಮನೆಯಿಂದ ಹೊರ ನಡೆದೇ ಬಿಟ್ಟ. ಕೊನೆಯ ಪಕ್ಷ ಒಂದು ಸಾರಿಯಾದರೂ ತಾಯಿಯ ಮುಖ ನೋಡಿದಿದ್ರೆ ಆಕೆಯ ಕರುಳ ಸಂಕಟ ಅರ್ಥವಾಗ್ತಿತ್ತೇನೋ. ಆದರೆ ಮಾನಸ ಇದ್ಯಾವುದಕ್ಕೂ ಅವಕಾಶವೇ ಕೊಡದೆ ಹಾಗೆ ಗಂಡನನ್ನ ಕರೆದುಕೊಂಡು ಹೊರ ನಡೆದಿದ್ಲು. ಎಲ್ಲವನ್ನ ಮೂಕ ಪ್ರೇಕ್ಷಕಿಯ ಹಾಗೆ ನೋಡುತ್ತಿದ್ದ ಸುಶೀಲಮ್ಮ ಒಳ ನಡೆದರು ಒಂದು ಮಾತು ಆಡದೆ. ಅವರ ಹೃದಯದಲ್ಲಿ ಕೋಲಾಹಲವೇ ನಡೆಯುತ್ತಿದ್ರು ಸುಮ್ಮನಿದ್ಬಿಟ್ರು. ಆ ರಾತ್ರಿ ಇಬ್ಬರಿಗೂ ಊಟ ಮಾಡಬೇಕೆಂದೆನಿಸಲಿಲ್ಲ. ತಮ್ಮ ಪ್ರೀತಿಯನ್ನೆಲ್ಲ ಧಾರೆ ಎರೆದು ಸಾಕಿ ಬೆಳೆಸಿದ ಮಗ ಮನೆ ತೊರೆದು ಹೋದ ಸಂಕಟ ಹೊಟ್ಟೆ ತುಂಬ ಇದ್ದ ಕಾರಣ ಆ ಹೆತ್ತ ಒಡಲಿಗೆ ಊಟ ತಾನೇ ಹೇಗೆ ಸೇರುತ್ತೆ? ತುಂಬ ತಡವಾಗಿ ಮಲಗಿದ್ದಕ್ಕೇನೋ ಇಷ್ಟು ಹೊತ್ತು ನಿದ್ದೆ ಬಂತು ಎಂದು ಕುರ್ಚಿಯಲ್ಲೇ ಕುಳಿತು ನಿದ್ದೆ ಮಾಡಿದ್ದ ಸದಾಶಿವರಾಯರು ಎದ್ದು ಗಡಿಯಾರ ನೋಡಿದಾಗ ಆಗಲೇ ಗಂಟೆ 8 ಆಗಿದೆ ಎಂದು ಸುತ್ತ ನೋಡಿದಾಗ ಸದಾಶಿವರಾಯರಿಗೆ ಹೆಂಡತಿಯ ಕುರುಹು ಸಿಗುವುದಿಲ್ಲ. ಅವಾಗ ಅವರಿಗೆ ಅರಿವಾಗುತ್ತದೆ, ನಿನ್ನೆಯೆಲ್ಲ ಹೆಂಡತಿನ ಮಾತೇ ಆಡಿಸ್ಲಿಲ್ಲ, ಛೇ ಎಂಥ ತಪ್ಪು ಮಾಡಿಬಿಟ್ಟೆ, ಮೊದಲೇ ಮಗನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ, ಅದೆಷ್ಟು ನೊಂದ್ಕೊಂಡ್ಲೋ ಏನೋ ಅಂತ ಸುಶಿ ಎನ್ನುತ್ತಾ ಹೋಗುತ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಸುಶಿ, ನಿನ್ನೆ ಪೂರ್ತಿ ನಿನ್ನ ಮಾತೇ ಆಡಿಸ್ಲಿಲ್ಲ, ಸುಶೀಲ, ಯಾಕಮ್ಮ ಇನ್ನೂ ಮಲಗಿದೀಯಾ? ಎದ್ದೇಳಮ್ಮ, ಹೋಗೋನೇನೋ ಹೋದ, ಹಾಗಂತ ನಮ್ಮ ಜೀವನ ನಿಂತೋಗುತ್ತಾ? ನಮ್ಮ ಜೀವನನೂ ಸಾಗಬೇಕಲ್ಲ, ಎದ್ದೇಳಮ್ಮ, ನಮಗೆ ಯಾರೂ ಇಲ್ಲ, ನನಗೆ ನೀನು, ನಿನಗೆ ನಾನು ಅಷ್ಟೇ ಎಂದು ಎಷ್ಟು ಮಾತನಾಡಿದರೂ ಎದ್ದೇಳದ ಹೆಂಡತಿಯನ್ನ ನೋಡಿ ಅಲ್ಲಾಡಿಸಿ ಎಬ್ಬಿಸಲು ಪ್ರಯತ್ನಿಸುತ್ತಾರೆ. ಆಗಲೇ ಹೆಂಡತಿಯ ಮೈಯೆಲ್ಲ ತಣ್ಣಗಿರುವುದು ಗೊತ್ತಾಗುತ್ತದೆ. ಸುಶಿ, ಸುಶಿ, ಎದ್ದೇಳಮ್ಮ, ಯಾಕಮ್ಮ ನಿಂಗೂ ನನ್ನ ಮೇಲೆ ಬೇಸರನಾ, ಎದ್ದೇಳು ಎಂದು ಒಂದೇ ಸಮನೆ ಅಳುತ್ತಿರುತ್ತಾರೆ. ಆದರೆ ಆಗಲೇ ಅವರು ಇಹಲೋಕ ತ್ಯಜಿಸಿ ತುಂಬ ಸಮಯವಾಗಿರುತ್ತದೆ. ಒಂದು ಕಡೆ ಪ್ರೀತಿಯಿಂದ ಸಾಕಿದ ಮಗ ಮನೆ ಬಿಟ್ಟು ಹೋದ, ಮತ್ತೊಂದು ಕಡೆ ಇಷ್ಟು ವರ್ಷ ಸಂಸಾರ ಮಾಡಿದ ಹೆಂಡತಿ ಪ್ರಪಂಚವನ್ನೇ ಬಿಟ್ಟು ಹೋದ್ಲು. ಭಾರೀ ಆಘಾತವಾಯಿತು ಸದಾಶಿವರಾಯರಿಗೆ. ಸದಾಶಿವರಾಯರ ಹೃದಯ ಒಡೆಯಿತು. ಅವರು ಕೂಡ ಹೆಂಡತಿಯ ಜೊತೆ ಇಹಲೋಕ ತ್ಯಜಿಸಿದರು. ನಂತರ 3 ದಿನಗಳಾದರೂ ಮನೆ ತೆಗೆಯುವುದನ್ನು ನೋಡಿ ಊರಿನವರು ಮಗನಿಗೆ ಸುದ್ದಿ ಮುಟ್ಟಿಸಿದರು. ಅವನು ಬಂದಾಗ ಅವರ ಶವಗಳನ್ನು ನೋಡಿ ತುಂಬ ದುಃಖಪಟ್ಟನು. ತನ್ನ ತಪ್ಪಿನ ಅರಿವಾಗಿ ತುಂಬ ದುಃಖಿಸಿದನು. ಕೊನೆಗೆ ಎಲ್ಲ ಕಾರ್ಯಗಳನ್ನು ಮುಗಿಸಿ ಊರೇ ಬಿಟ್ಟನು. ಹೀಗೆ ಒಡೆಯನಿಲ್ಲದೆ ನಾನು ದಿನೇ ದಿನೇ ನನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಇಂದು ಈ ಸ್ಥಿತಿಯಲ್ಲಿ ಇದ್ದೇನೆ. ಇದಕ್ಕೆಲ್ಲ ಕಾರಣ ಯಾರು? ಮನೆ ಬೆಳಗುವ ಸೊಸೆಯೇ? ಮನೆ ಒಡೆಯುವ ಮಾತಾಡಿದಳಲ್ಲ ಅವಳದೇ? ಇಲ್ಲ ಅವಳ ತಪ್ಪಿಗೆ ಬುದ್ಧಿವಾದ ಹೇಳಿದ ಸದಾಶಿವರಾಯರದ್ದೇ? ಇಲ್ಲ ಮಗಳು ತಪ್ಪು ಮಾಡುತ್ತಿದ್ದಾಳೆ ಎಂದು ಗೊತ್ತಿದ್ದರೂ ಸುಮ್ಮನೆ ಇದ್ದ ಅವಳ ತಂದೆಯದ್ದೇ? ಇಲ್ಲ ಇಷ್ಟು ವರ್ಷ ಸಾಕಿ ಸಲುಹಿ ಪ್ರೀತಿಯಿಂದ ಬೆಳೆಸಿದ ಮಗ ಹೆಂಡತಿಯ ಮಾತಿಗೆ ಮರುಳಾಗಿ ತಂದೆ ತಾಯಿಯನ್ನ ಬಿಟ್ಟು ಹೋದ ಮಗನದ್ದೇ? ಯಾರದ್ದು ತಪ್ಪು? ಯಾರದ್ದೇ ಆಗಿರಲಿ, ಅನಾಹುತ ಮಾತ್ರ ನಡೆದು ಹೋಯಿತು. ನಾನು ನನ್ನವರನ್ನೆಲ್ಲ ಕಳೆದುಕೊಂಡು ಒಂಟಿಯಾದೆ, ನನ್ನ ಅಸ್ತಿತ್ವವನ್ನೇ ಕಳೆದುಕೊಂಡೆ. ಆದರೆ ಇಂದು ಅದೇ ಮನೆಯ ಸೊಸೆ ಮಾನಸ ನನ್ನ ಮಡಿಲಿಗೆ ಬಂದಿದ್ದಾಳೆ. ನಿಧಾನವಾಗಿ ಮಾನಸ ಕಣ್ಣು ತೆರೆಯುತ್ತಾಳೆ. ಪಕ್ಕದಲ್ಲಿ ಪುಟ್ಟ ಕಂದ ಮಲಗಿದೆ. ನಿಧಾನವಾಗಿ ಎದ್ದು ಕುಳಿತುಕೊಳ್ಳುತ್ತಾಳೆ. ಅಷ್ಟೊತ್ತಿಗೆ ಬೆಳಕಾಗಿರುತ್ತದೆ. ಸುತ್ತ ಒಂದು ಸಲ ನೋಡಿದ ಮಾನಸಗೆ ಕಣ್ಣು ತುಂಬಿ ಬರುತ್ತದೆ. ಇದು Nanna Mane, ಇದು Nanna Mane. ನಾನು ಮಾಡಿದ ತಪ್ಪಿನಿಂದ Nanna Mane, ನನ್ನ ಜನ ಎಲ್ಲರನ್ನ ಕಳೆದುಕೊಂಡೆ. ಎಂಥ ತಪ್ಪು ಮಾಡಿದೆ ನಾನು ಎಂದು ತುಂಬ ಪಶ್ಚಾತ್ತಾಪ ಪಡುತ್ತಾಳೆ. ತನ್ನ ಹೆತ್ತವರನ್ನ ಕಳೆದುಕೊಂಡ ಗಂಡ ಹೆಂಡತಿ ಬೇಡ, ಮನೆ ಬೇಡ ಎಂದು ಊರೇ ಬಿಟ್ಟು ಹೋದ. ಅವನ ಹುಡುಕಾಟದಲ್ಲಿ ನನ್ನ ಇಷ್ಟು ವರ್ಷದ ಜೀವನ ಕಳೆದು ಹೋಯಿತು. ಕೊನೆಗೂ ಸಿಕ್ಕಿದ, ಆದರೆ ಒಂದು ಷರತ್ತಿನ ಮೇಲೆ. ಅಂದಿನಿಂದ ನಾನು ನನ್ನ ಗಂಡನ ಜೊತೆ ನನ್ನ ಆಸ್ತಿ ಅಂತಸ್ತು, ನನ್ನ ದರ್ಪ ಅಹಂಕಾರ ಎಲ್ಲ ಬಿಟ್ಟು ನನ್ನ ಗಂಡನ ಜೊತೆ ಸರಳವಾಗಿ ಜೀವನ ನಡೆಸುತ್ತಿದ್ದೇನೆ. ಅಂದು ನಾನು ಮಾಡಿದ ತಪ್ಪಿನಿಂದ Nanna Mane ಒಡೆದು ಛಿದ್ರ ಛಿದ್ರವಾಗಿ ಹೋಯಿತು. ಆದರೆ ಇಂದು ಅದೇ ಮನೆ ನನಗೆ ಇಂದು ಆಸರೆಯಾಯಿತು. ನಾನು ಬಹಳಷ್ಟು ಸಲ ಹೇಳಿದ್ದೇನೆ, ನಿಮ್ಮ ತಂದೆ ತಾಯಿ ಇದ್ದ ಮನೆಗೆ ಹೋಗಿಬಿಡೋಣ ಎಂದು. ಆದರೆ ಅವರ ಜೀವ ತೆಗೆದುಕೊಳ್ಳಲು ಕಾರಣನಾದ ನಾನು ಅವರ ಆಸ್ತಿಯನ್ನು ಅನುಭವಿಸುವ ಯೋಗ್ಯತೆ ನನಗಿಲ್ಲ ಎಂದು ನನ್ನ ಗಂಡ ಒಪ್ಪಲಿಲ್ಲ ಎಂದು ತುಂಬ ಪಶ್ಚಾತ್ತಾಪ ಪಡುತ್ತಾಳೆ ಮಾನಸ.
ಈಗ ಪಶ್ಚಾತ್ತಾಪಪಟ್ಟರೆ ಏನು ಪ್ರಯೋಜನ? ಆದರೆ ತಪ್ಪು ನಡೆದು ಹೋಗಿದೆ. ಮಕ್ಕಳೇ, ಮನೆಯಿಂದ ದೂರ ಹೋಗುವ ಮುನ್ನ ಒಮ್ಮೆ ಯೋಚಿಸಿ. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿ ಸಲಹುತ್ತಾರೆ, ಅವರು ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿರುತ್ತಾರೆ ಎಂದು ಯೋಚಿಸಿ. ಬಿಟ್ಟು ಹೋಗುವ ಮುನ್ನ ಅವರ ಸ್ಥಾನದಲ್ಲಿ ನೀವು ನಿಂತು ಯೋಚಿಸಿ. ನೀವು ಬಿಟ್ಟು ಹೋದರೆ ಅವರಿಗೆ ಎಂತಹ ನೋವು ಉಂಟು ಮಾಡುತ್ತದೆ ಎಂಬುದನ್ನು ಅರಿವು ಮಾಡಿಕೊಂಡು ಅಪ್ಪ ಅಮ್ಮನಿಗೆ ನೋವಾಗದ ಹಾಗೆ ನಡೆದುಕೊಳ್ಳಿ. ಕ್ಷಣಕಾಲದ ದುಡುಕು ನಮ್ಮ ಬದುಕನ್ನೇ ಬದಲಿಸಬಹುದು. ತಪ್ಪು ನಡೆದು ಹೋದ ಮೇಲೆ ಸರಿ ಮಾಡಲಾರದಷ್ಟು ತೀವ್ರವಾಗಿರಬಹುದು. ತಪ್ಪು ಮಾಡುವ ಮುನ್ನ, ದುಡುಕು ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಒಮ್ಮೆ ಯೋಚಿಸಿ. ಅಂದು ಅವನು ಮಾಡಿದ ದುಡುಕು ನಿರ್ಧಾರವೇ ನನ್ನ ಈ ಸ್ಥಿತಿಗೆ ಕಾರಣವಾಯಿತು. ವಾರಸುದಾರರಿಲ್ಲದ, ಒಡೆಯರಿಲ್ಲದ ಯಾವುದೇ ವಸ್ತುಗಳು ನನ್ನದೇ ಸ್ಥಿತಿ ಇಂದು ಮುಂದು ಎಂದೆಂದು. ಅದು ಚಿಕ್ಕ ಮನೆಯಾಗಲಿ, ದೊಡ್ಡ ಬಂಗಲೆಯಾಗಲಿ. ಚಿಕ್ಕ ಮನೆಯಾದರೆ ಪಾಳು ಮನೆ ಎನ್ನುತ್ತಾರೆ, ದೊಡ್ಡ ಬಂಗಲೆಯಾದರೆ ಭೂತ ಬಂಗಲೆ ಎನ್ನುತ್ತಾರೆ. ಒಡೆಯನಿಲ್ಲದ ಮನೆ ತಾಯಿಯಿಲ್ಲದ ತಬ್ಬಲಿಯಂತೆ, ತಂದೆಯಿಲ್ಲದ ಅನಾಥನಂತೆ, ಬೀದಿಯಲ್ಲಿ ಬಿದ್ದ ಮಗು ಅನಾಥವಾದಂತೆ ನಾನೂ ಅನಾಥವಾದೆ. ನನ್ನ ಅಂತರಂಗ ಬಲ್ಲವರಾರು, ನನ್ನ ನೋವು ಕೇಳುವರಾರು? ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.